ಹಾಯ್ ಹಲೋ ನಮಸ್ಕಾರ ಆಪತ್ ಬಂದವರೇ, welcome to my channel mister three sixty travel. ಹಿರಿಯೂರಿಂದ ಇವಾಗಿನ್ನು ಹೊರಟಿದ್ವಿ. ಈಗ ಹಿರಿಯೂರಿಂದ ಸುಮಾರು ನೂರ ತೊಂಬತ್ತ ನಾಲ್ಕು ಕಿಲೋಮೀಟ್ರ್ ಇದೆ ಅಂಜನಾದ್ರಿ ಬೆಟ್ಟಕ್ಕೆ. ಅಂದರೆ ಹತ್ತತ್ರ ಐದು ಅವರ್ ಜರ್ನಿ, ಯಾಕೆಂದರೆ ಡಿಯೋ ಗಾಡೀಲಿ ಹೋಗ್ಬೇಕಲ್ಲ. ಸೊ ಈಗ ಹೈವೇ ಕನೆಕ್ಟ್ ಆಗ್ತಾ ಇದ್ದೀವಿ. ಮತ್ತು ಈ ಒಂದು ವಿಡಿಯೋ ಎಪಿಸೋಡ್ ಟೂ ಆಗಿದೆ. ಸೊ ಎಪಿಸೋಡ್ ಒನ್ ಯಾರು ನೋಡಿಲ್ವೋ ಇದೇ ಒಂದು ಚಾನಲಲ್ಲಿ ಇದೆ, ಸೊ ಹೋಗಿ ನೋಡಿ. ಮತ್ತೇ ಸ್ನೇಹಿತರೆ, ಯಾರ್ಯಾರು ಈ ವಿಡಿಯೋ ಹೊಸ್ದಾಗಿ ನೋಡ್ತಾರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.
ಓ ಹೋ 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 ಹೋ, ಇಲ್ಲೋಡ್ ಗುರು, ನೆಕ್ಸ್ಟ್ ಲೆವೆಲ್. ಯಪ್ಪ ಯಪ್ಪ, ಅದ್ಭುತ ಗುರು. ಏನ್ ಕ್ಲೈಮೇಟ್ ಆಯ್ತು ಗುರು, ವೆದರ್ ಈ ಕಡೆ ನೋಡೋಕೆ ಸುಂದರವಾದಂತ ರಮಣೀಯ ದೃಶ್ಯಾವಳಿ. ಹೆಂಗೈತೆ ನೇಚರು, ಅಲ್ಟಿಮೇಟ್. ಈ ಬೈಕಲ್ಲಿ ಹೋದಂಗೆ ಎಕ್ಸ್ಪೀರಿಯನ್ಸು ಕಾರಲ್ಲೇ ಆಗಲಿ, ಟ್ರೈನಲ್ಲೇ ಆಗಲಿ, ಫ್ಲೈಟಲ್ಲೇ ಆಗಲಿ, ಯಾವ್ದ್ರಲ್ಲೂ ಸಿಗಲ್ಲ ಗುರು ನನ್ನ ಪ್ರಕಾರ. ಯಾಕೆ ಅಂದರೆ ಒಂದು ನೇಚರ್ನ ಕನೆಕ್ಟ್ ಮಾಡುತ್ತೆ ಬೈಕಲ್ಲಿ ಹೋದ್ರೆ. ಆದರೆ ಬೇರೆ ಟ್ರಾವೆಲಿಂಗ್ ಮಾಡಿದಾಗ ನೇಚರ್ ಕನೆಕ್ಟ್ ಮಾಡುತ್ತೆ, ಬಟ್ ಆದರೆ ಎಲ್ಲೋ ಒಂದು ಕಡೆ ಬ್ರೇಕು ಮಾಡುತ್ತೆ. ಆದರೆ ಬೈಕ್ ಹಂಗಲ್ಲ, ಆರಾಮಾಗಿ ನೇಚರ್ ಜೊತೆ ಮಾತಾಡ್ಕೊಂಡು ಹೋಗ್ತಾ ಇರ್ಬೋದು ಪೀಸ್ಫುಲ್ಲಾಗಿ ಅಲ್ವಾ? ನನಗೇನೋ ಸರಿ ಅನ್ಸುತ್ತೆ ಬೈಕಲ್ಲಿ ಹೋಗೋದೇ, ಎಕ್ಸ್ಪೀರಿಯನ್ಸೇ ಒಂಥರ ಚಂದ. ನಿಮಗೆ ಯಾವ ಥರ ಎಕ್ಸ್ಪೀರಿಯನ್ಸ್ ಚಂದ ಅಂತ ಕಮೆಂಟ್ ಮಾಡಿ ನೋಡೋಣ. ಇದು ಯಾವ ಊರು ಅಂತ ನಂಗೆ ಗೊತ್ತಾಗ್ತಾ ಇಲ್ಲ, ಹೈವೇಲಿರೋದ್ರಿಂದ ಬೋರ್ಡ್ ಯಾವುದು ಕಾಣ್ತಾ ಇಲ್ಲ. ಬಟ್ ಆದರೆ ಇಲ್ಲಿಂದ ಚಿತ್ರದುರ್ಗಕ್ಕೆ ಇಪ್ಪತ್ತ ಮೂರು ಕಿಲೋಮೀಟರ್ ಏನೋ ಐತೆ, ಏನು ಹತ್ತತ್ರ ಏನೋ ನೂರೈವತ್ತು ಕಿಲೋಮೀಟರ್ ಅಷ್ಟೇ ಸ್ನೇಹಿತರೆ ಹೋಗ್ಬೇಕು. ನೂರೈವತ್ತು ಅಂದ್ಕೊಂಡಿನಿ, ಆಲ್ಮೋಸ್ಟ್ ಅಲ್ಲೇ ಹತ್ತತ್ರ ಬಂದೀನಿ ಅಂತ ನನ್ನ ಪ್ರಕಾರ. ಮುನ್ನೂರ ಆರು ಕಿಲೋಮೀಟ್ರಿಂದ ಒಂದು ನೂರ ನಲ್ವತ್ತು ನೂರ ನಲ್ವತ್ತೈದು ಕಿಲೋಮೀಟರ್ ಅಲ್ಲೇ ಬಂದೀವಿ. ಲೆಕ್ಕವಾಗಿ ನೋಡ್ಬೇಕು ಅಂದ್ರೆ ಮನೆ ಬಿಟ್ಟಿದೆ ಹತ್ತತ್ರ ನಾವು ಆಲೇ ಒಂದು ಗಂಟೆ ಎಷ್ಟೊತ್ತಿಗೆ ಆಲೇ ತಲುಪಬೇಕಾಯಿತು. ಬಟ್ ಆದ್ರೆ ನಿಧಾನವಾಗಿ ಚಲಿಸು ಅನ್ನೋ ಕಾನ್ಸೆಪ್ಟ್ ಮೇಲೆ ನಿಧಾನಕ್ಕೆ ಹೋಗ್ತಾ ಇದೀವಿ. ಅಬ್ಬಬ್ಬಬ್ಬಬ್ಬ, ಏನು ಚಳಿ ಆಗ್ತದೆ ಗುರು, ಯಪ್ಪ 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 ಯಪ್ಪ. ಇನ್ನು ಏಳುವರೆ, ಈಗಲೂ ಹಿಂಗೆ ಚಳಿ ಆದತ್ತಲ್ಲ. ಓಹೋ, ಇನ್ನು ಎಷ್ಟು ಕಿಲೋಮೀಟರ್ ಐತೆ? ಎಷ್ಟು ಕಿಲೋಮೀಟರ್ ಐತೆ? ನೂರೈವತ್ತು. ಅಬ್ಬಾ ಬಾ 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 ಬಾ. ಅದಾದ್ರ ಎರಡು ಅವರ್ ಜರ್ನಿ. ನಾನು ಅವಲೇ ಏನೋ ಬಂದ್ಬಿಟ್ಟಿದ್ವಿ ಬೇಗ ಅಂತ ಅಂದ್ಕೊಂಡೆ ಮ್ಯಾಪ್ ನೋಡ್ದಂಗೆ. ಮ್ಯಾಪ್ ಆಗಿದ್ರೆ ಗೊತ್ತಾಗೋದು ಎಷ್ಟು ಕಿಲೋಮೀಟ್ರ್ ಅಂತ. ಅವಲೇ ಮ್ಯಾಪ್ ಆಗಿಲ್ವಲ್ಲ, ಸೊ ಹಾಗಾಗಿ ಅವಲೇ ನೂರೈವತ್ತು ಅಂತೆ. ಇನ್ನು ಈಗಿನ್ನು ನೂರೈವತ್ತು ಅಂದ್ರೆ ಅಲ್ಲಿಗೆ ಒಂದು ಅವರಿಗೆ ಅರವತ್ತು ಕಿಲೋಮೀಟ್ರ್ ಅಂತ ಹೊಡೆದ್ರು ನೂರಿಪ್ಪತ್ತು, ಒಂದು ಎರಡೂವರೆ ಅವರ್ ಜರ್ನಿ.
ಓಹೋ, ಯಾರೋ ಸೋಲೋ ಟ್ರಾವೆಲರ್ ಕಣಪ್ಪ, ಬರ್ನಾನ ಹೋಗ್ತಾರೆ. ಅದೇ ಥರ ನಾನು ಆ ಥರ ಸೋಲೋ ಹೋಗ್ಬೇಕು ಅಂತ ಆಸೆ ಗುರು. ಡೇ ಟೈಮಲ್ಲಿ ಸೂರ್ಯನ ಒಂದು ಕಿರಣಗಳಿಂದ ಕಾಣಿಸೋ ಪ್ರಕೃತಿ ಚಂದನೇ ಬೇರೆ, ನೈಟ್ ಟೈಮಲ್ಲಿ ಚಂದ್ರನ ಒಂದು ತಂಪಾದ ವಾತಾವರಣದ ಬೆತ್ತಿಂಗಳ ಬೆಳಕಲ್ಲಿ ಕಾಣೋ ವಾತಾವರಣನೇ ಬೇರೆ ಗುರು. ಓ, ಕಾಫಿ ಕುಡಿಯೋ ಗುರು. ಕಾರ್ಗಿಲ್ ಫ್ಯಾಮಿಲಿ ಡಾಬಾ. ಹಾಂ, ಕಾರ್ಗಿಲ್ ಫ್ಯಾಮಿಲಿ ಡಾಬಾನಾ? ಟೀನಾ? ಕಾಫಿ ಟೀ ಇದೆಯಾ? ಟೀ ಇದೆಯಂತೆ, ಟೀ ಇದೆಯಂತೆ, ಟೀ ಇದೆಯಂತೆ. ಹಾಂ, ಎರಡು ಟೀ ಕುಡಿ.
ಇಲ್ಲಿಗೆ ತಾಂಬರಮ್ಮ ಹಾಗೆ.
ಪಾಸ್ವರ್ಡ್ ರಾಂಗ್ ಹೊಡೆದ್ಬಿಟ್ಟಿದೆ ಅಲ್ಲಿ.
ಏನು ಪಾಸ್ವರ್ಡು?
ಕ್ರೆಡಿಟ್ ಕಾರ್ಡ್
ತಿರ್ಗಾ
ನೆನಪಾಯ್ತು ಆಮೇಲೆ. ಮೂರು ಸತಿ ಹೊಡೆದಿರ ಡಮಾರೆ.
ಹೊಸಪೇಟೆ ಐದು ಕಿಲೋಮೀಟ್ರ್ ಗುರು. ಬಂದ್ಬಿಟ್ಟು ಯಾವ್ದೋ ಟನಲ್ ಗುರು, ಟನಲ್ಗೆ ಹೋಗ್ತಾ ಇದೀವಿ. ಅಬ್ಬಾಬಾಬಾ, ಏನ್ ಥಂಡಿ ಗುರು. ವಿಜಯನಗರ ಜಿಲ್ಲೆಗೆ ಸ್ವಾಗತ. ಊಹು, ಫಸ್ಟ್ ಸ್ನೇಹಿತರೆ, ಹೊಸಪೇಟೆಗೆ ಹೋಗೋದನ್ನ ಕ್ಯಾನ್ಸಲ್ ಮಾಡ್ಕೊಂಡ, ಯಾಕೆಂದ್ರೆ ಅಲ್ಲೇ ಓ ರೆಸ್ಟೋರೆಂಟು ಹೋಟೆಲ್ಗಳು ಇರೋ ಹಂಗೆ ಕಾಣ್ತವೆ. ಕಾರಣಾಂತರಗಳಿಂದ ಕೆಲವೊಂದು ಸೀನು ರೆಕಾರ್ಡ್ ಆಗ್ಲಿಲ್ಲ ಗುರು. ಸಡನ್ ಆಗಿ ಸ್ವಿಚ್ ಆಫ್ ಆಗ್ಬಿಟ್ಟೈತೆ, ನಾನು ನೋಡ್ಲಿಲ್ಲ. ಟನಲ್ನ ನೋಡ್ತಾ ನೋಡ್ತಾ ಎಂಜಾಯ್ ಮಾಡ್ಕೊಂಡು ಕ್ಯಾಮ್ರಾ ಕಡೆ ಫೋಕಸ್ ಮಾಡಲಿಲ್ಲ, ಸ್ವಿಚ್ ಆಫ್ ಆಗ್ಬಿಟ್ಟೈತೆ. ಎಲ್ಲರಿಗೂ ವಿಜಯನಗರ ಜಿಲ್ಲೆಗೆ ಸ್ವಾಗತ ಸ್ನೇಹಿತರೆ. ಚಿನ್ನನ ಮುತ್ತು ರತ್ನಗಳನ್ನ ಸೇರಿನಿಂದ ಅಳೆದು ಕೊಡುತ್ತಿದ್ದಂತಹ ರಾಜರು ಇದ್ದಂತಹ ಸ್ಥಳ. ಓಹೋ, ಏನ್ ಗುರು ಭೀಕರವಾಗಿ ಅಪಘಾತ ಐತೆ. ರೀಸೆಂಟಾಗಿ ಆಗಿರೋದು, ಅಪ್ಸೆಟ್ ಆಗ್ಬಿಟ್ಟೈತೆ ಹಂಗೆ. ಅದಕ್ಕೆ ಯಾರಿಗೂ ಏನು ಪ್ರಾಣಾಪಾಯ ಆಗದೆ ಇರೋ ಸಾಕು. ಹ್ಮ್, ಪಂಜಾಬಿ ಫ್ಯಾಮಿಲಿ ಡಾಬಕ್ಕೆ ಬಂದ ಗುರು ಕೊನೆಗೂ. ನೋಡೋಣ. ಆಪತ್ ಬಂದವರೇ, ಈಗ ಪಂಜಾಬಿ ಫ್ಯಾಮಿಲಿ ಡಾಬಾ ಬಿಟ್ಟು ಮುಂದೆ ಹೋಗ್ತಾ ಇದೀವಿ. ಅದು ಈ ಕಡೆ ಒಂದೇ ಒಂದು ಲಾಡ್ಜ್ ಐತೆ ಅಂತಪ್ಪ. ಯಪ್ಪ ಯಪ್ಪ ಯಪ್ಪ, ಸಖತ್ ಚಳಿ ಗುರು, ಸಖತ್ ಐತೆ ಯಪ್ಪ ಯಪ್ಪ ಯಪ್ಪ, ಮಾತು ಹೇಳಕ್ಕಾಗ್ತಾ ಇಲ್ವಾ ಗುರು. ನಾವು ಪಂಜಾಬಿ ಡಾಬಾದಲ್ಲಿ ಒಂದು ಮಶ್ರೂಮ್ ಫ್ರೈಡ್ ರೈಸ್ ತಗೊಂಡು, ಮತ್ತು ಆರು ತಂದೂರಿ ರೋಟಿ ತಗೊಂಡು, ನೀರು ಕರಿ ತಗೊಂಡು, ಈ ಮೂರು ತಗೊಂಡು ಊಟ ಮಾಡಿ. ಈಗ ಅದು ಯಾವುದೋ ಲಾಡ್ಜ್ ಅಂತೆ, ಒಂದೇ ಒಂದು ಐತಂತ ಅದು ನೋಡೋಣ, ಅಲ್ಲೋಗಿ ಕೇಳ್ತೀವಿ ಏನು ಎತ್ತ ಅಂತ. ಇಲ್ಲಾಂದ್ರೆ ಸೀದಾ ಹೊಸಕೋಟೆ ತಿರ್ಗಾ ರಿಪೀಟು. ಅದೊಂದೇ ಅಂತ ಈ ಕಡೆ ಲಾಡ್ಜ್ ಇರೋದು ಸ್ಟೇ ಮಾಡೋಕ್ಕೆ. ದೊಡ್ಡದಾಗಿ ಬೋರ್ಡ್ ಹಾಕಿರ್ತಾರೆ ಅಂತಂದರು. ಅಲ್ಲಾರನ್ನ ಕೇಳ್ತಾ ಇದ್ದಾರೆ. ಇದೇ ಇರ್ಬೇಕೇನಪ್ಪ.
ಇದೇನ ಅಲ್ಲಿ
ಏನಂತಣ,
ರೂಮ್ ಇಲ್ವಂತ, ಇನ್ನೊಂದು ಮುಂದೆ ಇನ್ನೊಂದು ಲಾಡ್ಜ್ ಐತೆ ಅಂತ
ಇನ್ನು ಎಷ್ಟು ಕಿಲೋಮೀಟ್ರ್ ಅಂತೆ?
ಕೇಳ್ಬೇಕು. ಈಗ ಒಂದು ಕಿಲೋಮೀಟರ್ ಡಿಫ್ರೆನ್ಸೇ ಇಲ್ಲ. ರೂಮ್ ಇಲ್ವಂತ, ರೂಮ್ ಇಲ್ವಂತ.
ಒಂದಂದ್ರು, ಒಂದು ಬಿಟ್ರೆ ಇನ್ಯಾವುದು ಲಾಡ್ಜ್ ಇಲ್ಲ ಅಂತಂದ್ರು ಅಲ್ಲಿ ಸ್ಥಳೀಯರು. ನೋಡಿದ್ರೆ ಒಬ್ಬರು ತಪ್ಪಿರೊಬ್ರು ಇನ್ನೊಂದು ಅಲ್ಲೈತೆ ಇನ್ನೊಂದು ಇಲ್ಲೈತೆ ಅಂತ ಹೇಳ್ತಾವ್ರೆ. ಅಯ್ಯೋ ಭಗವಂತ, ಏನು ಅವ್ರುಗಳು ಬಂದು ಹತ್ತತ್ರ ಒಂದು ವಾರ ಆತೇನಪ್ಪ. ಅಲ್ಲಿರಂಗೈತೆ, ಇಲ್ಲಿ ಮುಂದೆ ಇರಂಗೈತೆ ಬಾ. ಆ ಬಾ, ಇಲ್ಲೇ ಪೆಟ್ರೋಲ್ ಬಂಕ್ ಐತೆ ಗುರು. ಲಾಡ್ಜು ಪಕ್ಕದಲ್ಲೇ ಐತೆ, ಪೆಟ್ರೋಲ್ ಬಂಕು ಪಕ್ಕದಲ್ಲೇ ಐತೆ. ಅಣ್ಣ ರೂಮ್ ಇದಾವ? ಗಾಡಿ ಆ ಕಡೆನಾ?
ದೊಡ್ಡ ಬ್ಲೇಡು.
ಗ್ಯಾರಂಟಿ ಮಿಸ್ ಇಲ್ಲ. ಎಷ್ಟಂತ ಕೇಳ್ಬೇಕು ಕಣಪ್ಪ ಮೊದಲು. ಮಾರ್ಕಿನ್ ಹೋಟೆಲ್ ಮಾರ್ಕಿನ್ ಎಷ್ಟಂತ ಅಣ್ಣ ರೂಮು?
ಸರ್ ಸೂಟ್ ರೂಮ್ ಇದೆ, ಓಕೆನಾ? ಹಾಂ, ಸೂಟ್ ರೂಮ್ ಇದೆ. ಡಬಲ್
ಡಬಲ್ ಬೆಡ್
ಎಷ್ಟು? Two thousand five hundred.
ಎರಡೂವರೆ. ಸಿಂಗಲ್ ಬೆಡ್ ಯಾವುದೂ ಇಲ್ವಂತೆ, ಡಬಲ್ ಬೆಡ್ಡು. ಓ ಸಾಕು ಬಿಡು, ಹೆಚ್ಚಾಯ್ತು.
ಆಧಾರ್ ಕಾರ್ಡ್ ಐತಾ?
ಪಾನ್ ಕಾರ್ಡ್ ಐತಮ್ಮ, ಆಧಾರ್ ಕಾರ್ಡ್ ಇಲ್ಲ.
ಆಧಾರ್ ಕಾರ್ಡ್, ಪಾನ್ ಕಾರ್ಡ್ ಇದೆ ಅಂತ.